ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ mini tractor Sonalika D I twenty ಅನ್ನೋ ಒಂದು ಮಿನಿ tractor ನ ಅತಿ ಕಡಿಮೆ ಬೆಲೆಗೆ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ. ಯಾರಿಗೆ ಅವಶ್ಯಕತೆ ಇರುತ್ತೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಿಮ್ಮ ಹತ್ರ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ tractor ಏನಾದ್ರು ಮಾರಾಟಕ್ಕಿದ್ರೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ಗೆ ಕಳಿಸ್ಬೋದು. ವಾಟ್ಸಪ್ ನಂಬರ್ನ ಸ್ಕ್ರೀನಲ್ಲಿ ಕೊಡ್ತಾ ಇದ್ದೇನೆ. ಆ ಒಂದು ವಾಟ್ಸಪ್ ನಂಬರ್ಗೆ ನಿಮ್ಮೊಂದು tractor ನ ಫೋಟೋ ಡೀಟೇಲ್ಸ್ ಎಲ್ಲ ಕಳಿಸ್ಕೊಡಿ. ಇದೇ ರೀತಿ ರೈತರಿಗೆ ತಿಳಿಸ್ತೇವೆ. ನಿಮ್ಮ tractor ಗಳನ್ನು ಬೇಗನೆ ಸೇಲ್ ಆಗೋ ಚಾನ್ಸ್ ಕೂಡ ಇರುತ್ತೆ ಅಂತ ಹೇಳ್ತಾ ಒಂದು tractor ನ ಮಾಹಿತಿಯ ಬಂದ್ಬಿಡೋಣ. ಒಂದು tractor ಬಂದು ಸ್ನೇಹಿತರೆ, ಆಗಲೇ ಹೇಳಿದಾಗೆ ಸೋನಾಲಿಕಾ ಡಿ ಐ ಟ್ವೆಂಟಿ ಅಂತೇಳಿ ಸ್ನೇಹಿತರೆ, ಇಪ್ಪತ್ತು ಎಚ್ ಪಿಯ ಗಾಡಿ. ಮಾಡಲ್ ಬಂದು ಎರಡು ಸಾವಿರದ ಹದಿನೇಳರ ಮಾಡಲ್, ಟೂ ತೌಸಂಡ್ ಸೆವೆಂಟೀನ್ ಮಾಡಲ್ ಹೊಂದಿರತಕ್ಕಂಥ ಒಂದು ಗಾಡಿ. ಸಿಂಗಲ್ ಓನರ್ ಆಗಿರ್ತಾರೆ, ಫಸ್ಟ್ ಪಾರ್ಟಿ ಆಗಿರ್ತಾರೆ, ತೊಗೊಳ್ಳೋರು ಸೆಕೆಂಡ್ ಪಾರ್ಟಿ ಆಗ್ತಾರೆ ಸ್ನೇಹಿತರೆ ಈ ಒಂದು ಗಾಡಿಗೆ. ಇನ್ನು ಈ ಒಂದು tractor ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ, ಆ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರತಕ್ಕಂಥ ಒಂದು ಗಾಡಿ. ಗಾಡಿ ಒಂದು ಟೈರ್ ಕಂಡೀಷನ್ ಬಂದು ಸ್ನೇಹಿತರೆ ಎಪ್ಪತ್ತು ಪರ್ಸೆಂಟ್ವರೆಗೂ ಟೈರ್ ಗುಡ್ ಕಂಡೀಷನ್ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಒಂದು tractor ಗೆ ಗಾಡಿ ಬಂದು ಇಪ್ಪತ್ತು ಎಚ್ ಪಿ ಗಾಡಿ, ಟ್ವೆಂಟಿ ಎಚ್ ಪಿ ಹೊಂದಿರತಕ್ಕಂಥದ್ದು. ಓನ್ಲಿ ಇಂಜನ್ ಮಾತ್ರ ಸೆಲ್ಲಿಗಿಟ್ಟಿದ್ದಾರೆ. ಗಾಡಿ ಜೊತೆಗೆ ಯಾವುದೇ ಅಟ್ಯಾಚ್ಮೆಂಟ್ಗಳು ಇರೋದಿಲ್ಲ, ಓನ್ಲಿ ಇಂಜನ್ ಮಾತ್ರ ಇರ್ತಕ್ಕಂಥ ಈ ಒಂದು ಗಾಡಿ. ಲೊಕೇಶನ್ ಬಂದು ಸ್ನೇಹಿತರೆ ಬೀದರ್ ಜಿಲ್ಲೆ, ಬೀದರ್ ಜಿಲ್ಲೆ ಚಿತ್ತಗುಪ್ಪ ಎನ್ನುವ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಸ್ನೇಹಿತರೆ. ಬೀದರ್ ಜಿಲ್ಲೆ ಚಿತಗುಪ್ಪ ಎನ್ನುವ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು tractor. ಇನ್ನು ಈ ಒಂದು tractor ನ ಬೆಲೆ ಬಂದು ಸ್ನೇಹಿತರೆ, ಓನರ್ ಪ್ರೈಸ್ ಬಂದು ಎರಡು ಲಕ್ಷ ಹತ್ತು ಸಾವಿರವರೆಗೂ ಹೇಳ್ತಾರೆ ಸ್ನೇಹಿತರೆ. ಎರಡು ಲಕ್ಷ ಹತ್ತು ಸಾವಿರ ಹೇಳಿದ್ದಾರೆ ಸ್ನೇಹಿತರೆ. ಎರಡು ಐವತ್ತರವರೆಗೂ ಹೇಳಿದ್ರು, ನಾವು ಮಾತಾಡಿದ್ದಕ್ಕೆ ಎರಡು ಲಕ್ಷ ಹತ್ತು ಸಾವಿರವರೆಗೂ ಫೈನಲ್ ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ರು. ನೋಡಿ, ಇದೇ ಕೂಡ ಫೈನಲ್ ಆಗ್ಬೋದು, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಕೂಡ ಆಗ್ಬೋದು. ಓನರ್ ಜೊತೆಗೆ ಮಾತಾಡ್ಕೊಳ್ಳಿ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ ಸ್ನೇಹಿತರೆ. ಯಾರು ಕೂಡ ಒಂದು ಟೈಮ್ ಪಾಸ್ ಕಾಲ್ ಮಾಡಿಬಿಡಿ. tractor sale ಆಯ್ತು ಅಂದರೆ ಓನರ್ ನಂಬರ್ ತೆಗಿತೀವಿ ಸ್ನೇಹಿತರೆ. ಈ ಒಂದು tractor ಅಂತಾನಲ್ಲ, ನಮ್ಮ ಕೃಷಿ ಪ್ರಗತಿ YouTube ಚಾನಲ್ ಬರ್ತಕ್ಕಂಥ ಪ್ರತಿಯೊಂದು tractor ಗಳು ಅಷ್ಟೇ, ವಿಡಿಯೋಗಳು ಅಷ್ಟೇ. tractor sale ಆಯ್ತು ಅಂದರೆ ಓನರ್ ನಂಬರ್ ತೆಗಿತೇವೆ. ಓನರ್ ನಂಬರ್ ಇಲ್ಲ ಅಂದರೆ tractor sale ಆಗಿದೆ ಅಂತಲೇ ಅರ್ಥ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಯಾರು ಸೋನಾಲಿಕಾ ಗಾಡಿ ಹುಡುಕ್ತಾ ಇದ್ದರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಇನ್ನೂ ಒಳ್ಳೆಯ tractor, ಕಡಿಮೆ ಬೆಲೆಯ tractor ಜೊತೆಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends, thank you for watching, bye.